ಪಡೂರು ಕಂಬಳ ಸಮಿತಿ ವತಿಯಿಂದ ನಡೆಯುವಂಥ ನಾವೂರು ಕೂಡಿಬೈಲ್ ಬಂಟ್ವಾಳ ಕಂಬಳ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ಮಾರ್ಚ್ ಎಂಟನೇ ತಾರೀಕಿನಂದು ನಡೆಯುವಂಥ ನಮ್ಮ ಕಂಬಳ. ಈ ಕಂಬಳದ ಪ್ರಯುಕ್ತ ಇವತ್ತು ನಮ್ಮ ಗೌರವಾಧ್ಯಕ್ಷರಾದಂಥ ಕಂಬಳ ಪ್ರೇಮಿ ಹಾಗೂ ಕಂಬಳದ ಉಳಿವಿಗಾಗಿ ಸದಾ ಅವರು ಹೋರಾಟ ಮಾಡಿಕೊಂಡು ಇವತ್ತು ಕಂಬಳ ನಮ್ಮ ದಕ್ಷಿಣ ಕನ್ನಡ ಜಿಲ್ ನಮ್ಮ ಜಿಲ್ಲೆಯಲ್ಲಿ ಕಂಬಳ ಉಳಿಬೇಕಾದ್ರೆ ಅವರ ಹೋರಾಟ ಮತ್ತು ಅವರ ಪಾತ್ರ ಬಹು ದೊಡ್ಡದು ಅಂತೇಳಿ ಈ ವಿಚಾರ ನೆನಪಿಸ್ತಾ, ನಾಡ್ದು ಮಾರ್ಚ್ ಎಂಟನೇ ತಾರೀಕು ನಡೆಯುವಂಥ ಈ ಕಂಬಳಕ್ಕೆ ಪೂರ್ವ ತಯಾರಿಯಾಗಿ ಜೊತೆಗೆ ಕಂಬಳದ ಕಂಬಳದ ಆಮಂತ್ರಣ ಪತ್ರಿಕೆ ಬಿಡುಗಡೆಯನ್ನು ಇವತ್ತು ಮಾಡಲಿಕ್ಕೆ ಸನ್ಮಾನ್ಯ ಗೌರವಾಧ್ಯಕ್ಷರು ನಮ್ಮ ನಾಯಕರು ಸನ್ಮಾನ್ಯ ರಮನಾಥ್ರೆಯವರು ಇಲ್ಲಿ ಆಗಮಿಸಿದ್ದಾರೆ, ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಜೊತೆಗೆ ಕಂಬಳದ ಎಲ್ಲ ಆಗುಹೋಗುಗಳನ್ನು ನೋಡುತ್ತಾ ಕಂಬಳದ ಸೂಕ್ತ ಮಾರ್ಗದರ್ಶನ ನೀಡಿ ಇವತ್ತು ಕಾರ್ಯಾಧ್ಯಕ್ಷರಾಗಿ ಆ ವೇದಿಕೆಯಲ್ಲಿ ಇರುವಂಥ ನನ್ನ ಸ್ನೇಹಿತರು ಸನ್ಮಾನ್ಯ ಚಂದ್ರಪ್ರಕಾಶ್ ಶೆಟ್ಟರು, ಹಾಗೆ ಉಪಾಧ್ಯಕ್ಷರುಗಳು, ಈಗ ತಾನೇ ನಮ್ಮ ಪ್ರಧಾನ ಕಾರ್ಯದರ್ಶಿಯಾದ ರಾಜೀವ್ ಶೆಟ್ಟರು ಹೇಳಿದಂತೆ ಎಲ್ಲರನ್ನು ನಾನು ಸ್ವಾಗತಿಸ್ತಾ, ನಮ್ಮ ಕಂಬಳ ಜೊತೆಗೆ ಎಲ್ಲ ಇವತ್ತು ನಮ್ಮ ಕಂಬಳವನ್ನು ಕಳೆದ ಬಾರಿ ಕಳೆದ ಹದಿಮೂ ಹದಿನೈದು ಹದಿಮೂರು ವರ್ಷದಿಂದ ಇಷ್ಟು ದೊಡ್ಡ ವಿಜೃಂಭಣೆಯಲ್ಲಿ ಹಾಗೂ ಇಡೀ ಪ್ರಚಾರ ಮಾಡಲಿಕ್ಕೆ ಕಾರಣಕರ್ತರಾದ ನಮ್ಮ ಮಾಧ್ಯಮದ ಸ್ನೇಹಿತರು, ಇವತ್ತು ಕಂಬಳ ಎಂಬುದು ತುಳುನಾಡಿನ ಪುರಾತನ ಕ್ರೀಡೆಯಲ್ಲಿ ಒಂದಾದ ನಮ್ಮ ಕಂಬಳ, ಇದು ಜಾನಪದ ಕ್ರೀಡೆ ಎಂಬುದು ಎಲ್ಲರಿಗೆ ಗೊತ್ತಿರುವಂಥ ವಿಚಾರ. ಈ ಒಂದು ಕಂಬಳವನ್ನು ಪ್ರಪಂಚದ ಮೂಲೆ ಮೂಲೆಯಲ್ಲಿ ನಮ್ಮ ತುಳುನಾಡಿಗರು ಜೊತೆಗೆ ಈಗ ತುಳುನಾಡು ಬಿಟ್ಟು ಹೊರನಾಡಿನವರು ಕೂಡ ಕಂಬಳದ ಪ್ರೇಮಿಗಳಾಗಿರೋದಕ್ಕೆ ಕಾರಣ ನಮ್ಮ ಮಾಧ್ಯಮದ ಸ್ನೇಹಿತರು ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡುತ್ತಾ, ನಾಡು ಆಗುವಂಥ ಕಂಬಳ ಅತ್ಯಂತ ಅದ್ಧೂರಿಯಾಗಿ ಆಗಬೇಕು ಅಂತೇಳಿ ನಮ್ಮ ಗೌರವಾಧ್ಯಕ್ಷರು ಈಗಾಗಲೇ ನಮಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ಕಂಬಳವನ್ನು ಕಳೆದ ಬಾರಿಗಿಂತ ಈ ಬಾರಿ ಕೂಡ ಅತ್ಯಂತ ಸುಂದರವಾಗಿ ಜೊತೆಗೆ ಅಚ್ಚುಕಟ್ಟಾಗಿ ಆಗಬೇಕು ಅಂತೇಳಿ ನಾವು ಪ್ರಯತ್ನ ಪಡ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ವೇದಿಕೆ ನಮ್ಮ ಕಂಬಳದ ವೇದಿಕೆಯಲ್ಲಿ ಒಂದು ಈ ಬಾರಿ ನಾವು ನಮ್ಮ ಕಂಬಳದ ಸ್ಥಳದಾಣಿ ಆಲ್ಬರ್ಟ್ ಪಾಯ್ಸ್ ಎಂಬುವರು ಕಳೆದ ಸ್ವಲ್ಪ ಸಮಯದ ಒಂದು ಅನಿರೀಕ್ಷಿತ ಮರಣದಿಂದಾಗಿ ಅವರು ನಿಧನ ಹೊಂದ ಕಾರಣ ಅವರ ಸ್ಮರಣಾರ್ಥ ಅವರ ವೇದಿಕೆ ಅವರ ಹೆಸರಿನಲ್ಲಿ ದಿವಂಗತ ಆಲ್ಬರ್ಟ್ ಪಾಯ್ಸ್ ವೇದಿಕೆಯಲ್ಲಿ ಈ ಬಾರಿ ಅವರ ಹೆಸರಿನಲ್ಲಿ ವೇದಿಕೆ ಕಾರ್ಯಕ್ರಮ ನಡೆಯಲಿರುವುದು. ಈ ಸಂದರ್ಭದಲ್ಲಿ ಈ ಮೊದಲು ಕೂಡ ನಮಗೆ ಸಹಕರಿಸಿದ ಎಲ್ಲ ದಾನಿಗಳಿಗೂ ಹಾಗೂ ಕ್ರೀಡಾಭಿ ಕಂಬಳಾಭಿಮಾನಿಗಳಿಗೆ ಹಾಗೂ ಎಲ್ಲ ನಮ್ಮ ಕಂಬಳದ ಸಮಿತಿ ಪದಾಧಿಕಾರಿಗಳು ಹಾಗೂ ಸದಸ್ಯರಿಗೆ ನನ್ನ ಧನ್ಯವಾದವನ್ನು ಹೇಳ್ತಾ, ಈ ಬಾರಿ ಕೂಡ ಕಂಬಳವನ್ನು ಕೂಡ ಅಚ್ಚುಕಟ್ಟಾಗಿ ನೆರವೇರಿಸಲು ಎಲ್ಲ ಸಮಿತಿಯ ಪದಾಧಿಕಾರಿಗಳು ಹಾಗೂ ಸದಸ್ಯರು ನಮ್ಮ ಜೊತೆ ಗೂಡಿ ಬಂದಂಥ ಎಲ್ಲ ಕಂಬಳದ ಯಜಮಾನರಾಗ್ಬೋದು, ಜೊತೆಗೆ ಕೋಣಗಳ ವ್ಯವಸ್ಥೆ, ಜೊತೆಗೆ ಎಲ್ಲ ವ್ಯವಸ್ಥೆ ಹೇಗೆ ಕೂಡ ಹೇಗೆ ಕಳೆದ ಬಾರಿ ನಾವು ಸಮಿತಿಯನ್ನು ಹಂಚಿಕೊಟ್ಟು ಅವರು ಎಲ್ಲರೂ ಅವರವರ ಜವಾಬ್ದಾರಿ ನಿಭಾಯಿಸಿ ಕಂಬಳದ ಯಶಸ್ವಿಗೆ ಅವರು ಕೂಡ ಕಾರಣಕರ್ತರಾಗಿದ್ದಾರೆ. ಅದು ಕೂಡ ಈ ಬಾರಿ ಕೂಡ ಎಲ್ಲರೂ ನಮ್ಮ ಜೊತೆ ಸೇರಿ ಕಂಬಳ ಎಂಬುದು ಕೇವಲ ಒಬ್ಬರಿಂದ ಖಂಡಿತ ಆಗುವಂಥದ್ದಲ್ಲ, ಎಲ್ಲರೂ ಜೊತೆಗೂಡಿ ನಮ್ಮ ನಾಯಕರು ಸನ್ಮಾನ್ಯ ರಮನಾಥ್ ರೈಯವರು ಕೊಟ್ಟ ಸೂಚನೆ ಮೇರೆಗೆ ನಾವೆಲ್ಲ ಅಚ್ಚುಕಟ್ಟಾಗಿ ಮಾಡಲಿಕ್ಕೆ ನಿಮ್ಮೆಲ್ಲ ಸಹಕಾರದಿಂದ ಮಾಡಲಿಕ್ಕೆ ಸಾಧ್ಯವಾಗ್ತದೆ ಅಂತ ಹೇಳ್ತಾ, ಈ ಬಾರಿ ಕೂಡ ಬೇರೆ ಬೇರೆ ಆಮಂತ್ರಣ ಪತ್ರಿಕೆಯಲ್ಲಿ ಕೂಡ ನಾವು ಬೇರೆ ಬೇರೆ ಸಮಿತಿಯ ನಾಯಕರುಗಳಿಗೆ ಅವರಿಗೆ ಜವಾಬ್ದಾರಿ ವಹಿಸಿ ಅದರಲ್ಲಿ ಅವರು ಅದನ್ನು ಜವಾಬ್ದಾರಿ ವಹಿಸಿಕೊಂಡು ನಿಮಗೆ ಬೇಕಾದವರನ್ನು ಅದರಲ್ಲಿ ಸದಸ್ಯರನ್ನು ಅವರನ್ನು ತಗೊಂಡು ಕಂಬಳವನ್ನು ಯಶಸ್ವಿ ಮಾಡಲಿಕ್ಕೆ ನೀವೆಲ್ಲ ಕಾರಣಕರ್ತರಾಗಬೇಕು. ಹಾಗೆ ಹೆಚ್ಚಿಗೆ ನಿಮ್ಮ ಸಲಹೆ ಸೂಚನೆ ಎಲ್ಲರ ಈಗ ಮಾಧ್ಯಮ ಸ್ನೇಹಿತರ ಕೂಡ ಸಲಹೆ ಸೂಚನೆ ಪಡೆದು ಈ ಕಂಬಳ ಕೂಡ ನಾವು ಒಳ್ಳೆ ರೀತಿಯಲ್ಲಿ ಮಾಡಲಿಕ್ಕೆ ಪ್ರಯತ್ನ ಪಡ್ತೇವೆ. ನಮ್ಮಲ್ಲಿ ಈ ಸಲ ನಾವು ಒಳ್ಳೆ ರಸ್ತೆ ವ್ಯವಸ್ಥೆ ಕೂಡ ಕಳೆದ ಬಾರಿ ಕೂಡ ನಮ್ಮಲ್ಲಿ ಇತ್ತು. ಪಾರ್ಕಿಂಗ್ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಎಲ್ಲ ಆಸನದ ವ್ಯವಸ್ಥೆಗೆ ಮತ್ತು ಲೈಟಿಂಗ್ ವ್ಯವಸ್ಥೆ, ಜೊತೆಗೆ ಸ್ವಚ್ಛತೆಯ ಬಗ್ಗೆ ನಾವು ಅದನ್ನು ನೋಡ್ ನೋಡ್ಕೊಳ್ಳಿಕ್ಕೆ ನಾವು ನೋಡ್ತಾ ಇದ್ದ ಪ್ರಯತ್ನ ಪಟ್ಟಿದ್ದೇವೆ. ಅದನ್ನು ಸ್ವಚ್ಛ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಿಕ್ಕೆ ನಾವು ನೋಡ್ತಾ ಇದ್ದೇವೆ. ಪಾರ್ಕಿಂಗ್ ವ್ಯವಸ್ಥೆ ಆಗ್ಬೋದು, ಎಲ್ಲ ರೀತಿಯಲ್ಲಿ ನಾವು ಅತ್ಯಂತ ವ್ಯವಸ್ಥಿತವಾಗಿ ಆಗಲಿಕ್ಕೆ ನಾವು ಈ ಸಲ ನಮ್ಮೆಲ್ಲ ಸದಸ್ಯರು, ನಮ್ಮ ಎಲ್ಲ ತಂಡ ತಯಾರು ಆಗಿದೆ ಅಂತ ಹೇಳಲಿಕ್ಕೆ ನಾನು ಅತ್ಯಂತ ಸಂತೋಷವಾಗಿ ಹೇಳ್ತಾ ಇದ್ದೇನೆ. ಒಂದೆರಡು ಮಾತು ಹೇಳಿ ಕಂಬಳದ ಬಗ್ಗೆ ನಮ್ಮ ಮಾರ್ಗದರ್ಶಕರು ಸನ್ಮಾನ್ಯ.